ಈ ಆಧ್ಯಾತ್ಮಿಕ ಸತ್ಸಂಗ, ಒಳ್ಳೆಯ ವಿಚಾರ ಸತ್ಸಂಗ ಹಿಡಿಬೇಕು, ಕೆಟ್ಟವರ ಸಂಘ ಏನ್ ಮಾಡಬೇಕು, ಬಿಡಬೇಕು. ಈಗಿನ ಸಮಾಜದಲ್ಲಿ ಅನೇಕ ಮಕ್ಕಳಿಗೆ ಏನಾಗುತ್ತದೆ, ದುಷ್ಟರ ಸಂಘನೇ ಹೆಚ್ಚಿಗೆ ಆಗ್ತದೆ. ಎತ್ತ ಹೊತ್ತು ಹೋದ್ರೆ ಎತ್ತ ನೀನೇ ದೇವ ಅಂತ ಹೇಳಿ ಮತ್ತೊಂದು ಕಡೆ ಹೇಳ್ತೇವೆ. ಎತ್ತ ನೋಡಿದ್ರೆ ಅರ್ಥ ಕೆಟ್ಟ ವಿಚಾರಗಳ ಪ್ರಭಾವದಿಂದ ಈಗ ಮಕ್ಕಳು ಅನಾಗರಿಕ ಸಮಾಜಕ್ಕೆ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಈಗಿನ ಸತ್ಸಂಗ, ಆಧ್ಯಾತ್ಮಿಕ ಚಿಂತನೆಗಳು ಅದು ಮಕ್ಕಳಿಂದ ಆರಂಭವಾಗಬೇಕು, ಬಾಲ್ಯದಿಂದ ಆರಂಭವಾಗಬೇಕು. ನಾವೆಲ್ಲ ಈ ಮಕ್ಕಳು ನೋಡೋದು ನಂಗೆ ಬಹಳ ಆನಂದ ಆಗ್ತದೆ. ನನಗೆ ಏನಾಗ್ತದೆ ಅಂದ್ರೆ, ನನಗೆ 45 ವರ್ಷದ ನೆನಪು ಬರ್ತಾ ಇದೆ ಮಾಡಿದ್ದು. 45 ವರ್ಷಗಳ ಕೆಳಗೆ ನಾನು ಹೀಗೆ ಕೂತಿದ್ದೆ ನಮ್ಮ ಊರು ಗುಡಿಯಲ್ಲಿ, ಹಳ್ಳಿಯಲ್ಲಿ ಗುಡಿಯಲ್ಲಿ ಕೂತು ವಿಭೂತಿಯನ್ನು ಧರಿಸಿಕೊಂಡು, ಕೈಯಲ್ಲಿ ಅಗರಬತ್ತಿಯನ್ನು ಇಟ್ಕೊಂಡು, ಎಡಬತ್ತಿ ಇಟ್ಕೊಂಡು, ಸಕ್ಕರೆಯನ್ನು ತೆಗೆದುಕೊಂಡು ಗುಡಿಗೆ ಹೋಗ್ತಿದ್ದೆವು. ಹೋದಾಗ ಅಲ್ಲಿ ನವನಾಥ ಪುರಾಣ ನಡೀತಿತ್ತು. ಪುರಾಣ ನಡೆಯುವಾಗ ನಾವು ಶಾಂತವಾಗಿ ಕುಂತು ಕೇಳ್ತಿದ್ದೆವು. ನಾವು ಮಾತಾಡೋದು ಒಂದು ಬಡಿಗೆ ಇತ್ತು, ಬಾಜು ಬಾಜು ಬಡಿಗೆ ಇತ್ತು. ಮುತ್ತೈದಾಗ ಬಡಿಗೆ ಹಾಕ್ತೀವಿ ನೋಡಿ ಮಕ್ಕಳೆಲ್ಲ, ನಾವು ಕೊಟ್ಬಿಡ್ತೀವಿ, ಮತ್ತೆ ಕೇಳ್ತಿದ್ದೆವು. ಅಂದ್ರೆ ಅಂತ ಒಂದು ಸತ್ಸಂಗದ ಆಧ್ಯಾತ್ಮಿಕದ ಚಿಂತನೆಯನ್ನ ಹಿಂದಿನ ಕಾಲದಲ್ಲಿ 30-40 ವರ್ಷಗಳಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ ಅದು ಮಂದಿರದಲ್ಲಿ ನಡೀತಾ ಇತ್ತು. ಹಾಗಾಗಿ ಗೊತ್ತಲ್ಲ, ಅಂತ ವಿಚಾರದಿಂದಲೇ ನಾವು ಇವತ್ತಿಲ್ಲ ಆಗಿದ್ದೇವೆ. ಅದಕ್ಕೆ ಶರಣರು ಹೇಳ್ತಾರೆ, ಬೇವಿನ ಬೀಜ ಬಿತ್ತದಾಗ ಬೇವಿನ ಫಲ ಸಿಗ್ತದೆ, ಮಾವಿನ ಫಲ ಸಿಗಲ್ಲ. ನಾವು ಮಾವಿನಕಾಯಿ ಹಾಕಿದ್ರೆ ಮಾವಿನ ಸಿಗ್ತದೆ. ಹಾಗೆ ನಾವು ಹಿರಿಯರಾದಂಥವ್ರು ಮಕ್ಕಳಿಗೆ ಉತ್ತಮವಾದಂಥ ಸಂಸ್ಕಾರ ಕೊಟ್ಟಲ್ಲಿ ಉತ್ತಮವಾದಂಥ ಮನೆಯನ್ನು ನಿರ್ಮಾಣ ಆಗಲು ಸಾಧ್ಯ ಆಗ್ತದೆ. ಅದಕ್ಕೆ ಹೇಳ್ತೀನಿ, ಈ ಮಕ್ಕಳೆಲ್ಲ ಸಾಮಾನ್ಯ ಇಲ್ಲ, ಇವು ಬೆಳೆಯುವ ಅದಕ್ಕೆ ಮನೆ ಕಟ್ಸ್ತಾ ಇದ್ದೇವೆ ಕೋಟಿ ಕೋಟಿ, ಆದ್ರೆ ಮಕ್ಕಳ ಮನಸ್ಸನ್ನು ಕಟ್ಟಿಸಿದಾಗ ನಾವು ವಿಫಲರಾಗ್ತಾ ಇದ್ದೇವೆ. ಮಕ್ಕಳಿಗೆ ಒಳ್ಳೆ ಮಕ್ಕಳಿಗಾಗಿ ಮನೆ ಕಟ್ಟಿಸ್ತೇವೆ, ಆದ್ರೆ ಮಕ್ಕಳಿಗಾಗಿ ನಿಜವಾದಂಥ ಮನೆ ನಾವು ಮರಿತಾ ಇದ್ದೇವೆ. ಆ ಮನಸ್ಸನ್ನ ಕಟ್ಟಬೇಕಾಗಿದೆ, ಮಕ್ಕಳ ಸಂಸ್ಕಾರವನ್ನ ಕಟ್ಟಬೇಕಾಗಿದೆ. ಅಂತ ನಿಟ್ಟಿನಲ್ಲಿ ಭಗವಾನ್ ಶ್ರೀಕೃಷ್ಣನ ಲೀಲೆಗಳು ಏನಾಗಿದೆ ಅಂದ್ರೆ ಅದ್ಭುತವಾದಂತ ಅಲ್ಲಿ ಪೂತನಿ ಅಂತ ಒಂದು ಕಾನ್ಸೆಪ್ಟ್ ಏನಿದೆ ಅಂದ್ರೆ, ಇವತ್ತು ಒಂದು ಉದಾಹರಣೆ ಹೇಳ್ತೀನಿ ನಾನು ನಿಮಗೆ. ಪೂತನಿಯೇ ವಿಷದ ಹಾಲು, ತಾಯಿ ಹಾಲು ಅಂದ್ರೆ ಪಂಚಾಮೃತ. ಈ ಜಗತ್ತಿನಲ್ಲಿ ಎಲ್ಲದ ಶ್ರೇಷ್ಠವಾದಂತಹ ಹಾಲು ಯಾವ್ದದ ಗೊತ್ತಾ? ತಾಯಿ ಹಾಲು, ತಾಯಿಯ ಹಾಲು ದೊಡ್ಡದು. ಆದ್ರೆ ಪೂತನಿಯೇ ಏನ್ ಮಾಡಿದಳು ಅಂದ್ರೆ ವಿಷದ ಹಾಲು ಕುಡಿಸ್ತಾ ಇದ್ದಳು. ಯಾರಿಗೆ? ಶಿಶು, ಶಿಶು ಅಂದ್ರೆ ಮಗುಗೆ. ಈಗ ನಾವು ಮತ್ತೆ ಪೂತನಿಯ ಕಾಲ ಬಂದಿದೆ ಅಂತ ನಂಗೆ ಅನ್ಸ್ತದೆ. ಪೂತನಿ ಕಾಲ ಈಗ ಯಾಕೆ ಪೂತನಿ ಕಾಲ ಬಂದಿದೆ ಅಂತಂದ್ರೆ, ಎಲ್ಲ ಆ ಹೆಸರು ಹೇಳೋದು ಬೇಡ, ಪ್ರಾಡಕ್ಟ್ ಪಾಕೆಟ್ ಹಾಲುಗಳೆಲ್ಲ ಪೂತಿನಿ ಹಾಲುಗಳಿವೆ. ಪಾಕೆಟ್ದಲ್ಲಿ ಬರ್ತಾವಿಲ್ಲ ಅಲ್ಲ ಹಾಲುಗಳು, ಅವೆಲ್ಲ ಪೂತನಿ ಹಾಲುಗಳೇ. ಮಹಾಭಾರತದಲ್ಲಿ ಶ್ರೀಕೃಷ್ಣಗ ಯಾಕೆ ಇವತ್ತು ಶಿಶು ಮಗು ಇದೆ, ಸತ್ಯವಾಗಿ ಹೇಳ್ತೇನೆ, ಒಂದು ಹಾಲು ನನ್ನ ಅನ್ಸಿ ಮಟ್ಟಿಗೆ 3 ಗಂಟೆ 4 ಗಂಟೆ ಕಾಸ್ಟ್ಲಿ ಇಲ್ಲ ಹಾಲು ಏನಾಗ್ತದೆ, ಕೆಟ್ಟು ಹೋಗ್ತಿತ್ತು. 6 ಗಂಟೆ ಬಿಟ್ಟರು ಕೆಟ್ಟು ಹೋಗ್ತಿತ್ತು. ಆದ್ರೆ ಇವತ್ತಿನ ಹಾಲುಗಳು 6 ತಿಂಗಳು ಇರ್ತವೆ, 3 3 ತಿಂಗಳು ಇರ್ತವೆ, ಒಂದೊಂದು ತಿಂಗಳು ಇರ್ತವೆ. ಅಂದ್ರೆ ಅದರಲ್ಲಿ ವಿಷ ಕೆಮಿಕಲ್ ಇಲ್ಲದೆ ಇಲ್ಲ ಸಾಧ್ಯನಾ? ಅದಕ್ಕೆ ಅಂತ ಹಾಲನ್ನ ಇವತ್ತು ನಮ್ಮ ಹುಟ್ಟಿದಂಥ ಶಿಶು 2 ದಿವಸ, 3 ದಿವಸ, 4 ತಿಂಗಳು, 1 ತಿಂಗಳು ಮಗುವಿಗೆ ಕುಡಿಸಿದಾಗ ಆ ಮಗುವಿನ ಕಿಡ್ನಿ ಏನಾಗಬೇಕು, ಮಗುವಿನ ದೇಹ ಏನಾಗಬೇಕು? ಆ ವಿಷದ ಹಾಲನ್ನು ಪಡೆದಂಥ ಮಗು ಉತ್ತಮ ಆರೋಗ್ಯಕ್ಕಿಲ್ಲ ಸಾಧ್ಯನಾ?
ಇಂಥ ಒಂದು ಪ್ರಶ್ನೆಗಳು ಕೂಡ ನಮಗೆ ಕಾಡ್ತಾ ಇರ್ತವೆ. ಹಾಗಾಗಿ ಪೂತನಿಯ ಹಾಲು, ಅದಕ್ಕೆ ಹೇಳ ನಾನು, ಪಾಕೆಟ್ನಲ್ಲಿ ಬರುವಂತ ಹಾಲುಗಳೆಲ್ಲ ಇವತ್ತೇನಾಗಿವೆ ಅಂದ್ರೆ ಶಿಶು ಮಕ್ಕಳಿಗೆ ಕುಡಿಸಿದಾಗ ಅದು ಸತ್ಯವಾಗಿ ಹೇಳ್ತೇನೆ, ಅದು ಪೂತನಿ ಹಾಲುಗಳೇ ಅಂತ ಹೇಳಿ ನಾವು ಕರಿಬೇಕು. ಮ್ಯಾಗೆಲ್ಲ ಬೇರೆ ಬೇರೆ ಹೆಸರು ಹಾಕ್ತಾರೆ, ಗುಡ್ಡು ಅದು ಇದು ಇದು ಎಲ್ಲ, ಅವೆಲ್ಲ ಸುಳ್ಳು. ಅದಕ್ಕಾಗಿ ಮಕ್ಕಳಿಗೆ ಏನ್ ಮಾಡ್ಬೇಕಂದ್ರೆ ಶಿಶು ಮಕ್ಕಳಿಗೆ ಉತ್ತಮವಾದಂತಹ ಆಕಳ ಹಾಲು, ಅದು ವಿಶೇಷವಾಗಿ ದೇವಣಿಯ ತಳಿಯ ಆಕಳ ಹಾಲು, ಅದು ವಿಶೇಷವಾಗಿ ದೇಶೀಯ ಆಕಳ ಹಾಲನ್ನ ಮಕ್ಕಳಿಗೆ, ಅದು ಚಿಕ್ಕ ಮಕ್ಕಳಿಗೆ ಹಾಲನ್ನು ಕುಡಿಬೇಕು. ನೀವೆಲ್ಲ ಹೇಳ್ಬೇಕು, ನಮ್ಮ ತಾಯಿದರಿಗೆ ಹೇಳ್ಬೇಕು, ನಮ್ಗೆ ಆಕಳ ಹಾಲು ಬೇಕು. ಆಕಳ ಅಂದ್ರೆ ಅದು ಬೇರೆ ಅಲ್ಲ, ಜರ್ಸಿದು. ಆಕಳ ಹಾಲು ಅಂದ್ರೆ ಏನು? ದೇಶಿಯಲ್ಲಿರುವಂತಹ ಆಕಳ ಹಾಲು ದಿನ ಒಂದು ಗ್ಲಾಸ್ ಕುಡಿಬೇಕು ನಿಮ್ಮ ಮಕ್ಕಳೇ. ಆಗ ನೀವೇನಾಗ್ತೀರಿ? ಶಕ್ತಿಮಾನ್ ಆಗ್ತೀರಿ, ಶಕ್ತಿಮಾನ್. ಆಕಳ ಹಾಲೇ ಅತ್ಯಂತ ನಮಗೆ ಪ್ರೊಡಕ್ಟ್ ಇದ್ದಂಗೆ, ಶಕ್ತಿ ಇಲ್ಲ, ಗೊತ್ತಾಯ್ತಾ? ಹಾಗಾಗಿ ಇಂಥ ಒಂದು ಗೋಕುಲ, ಗೋಕುಲ ಅಂದ್ರೆ ಏನು? ಗೋಕುಲ ಅಂದ್ರೆ ಗೋಗಳ ಇರುವಂತ ಊರೇ ಗೋಕುಲ. ಅದಕ್ಕೆ ಹೇಳ್ತೀನಿ, ಆಕಳ ಹಾಲು ಕುಡಿಬೇಕಂತ.